ರಕ್ತ ಜಾಸ್ತಿ ಆಗ್ಬೇಕಂದ್ರೆ ಏನ್ ಮಾಡಬೇಕು? ಹಿಮೋಗ್ಲೋಬಿನ್ ಜಾಸ್ತಿ ಆಗ್ಬೇಕಂದ್ರೆ ಏನ್ ಮಾಡಬೇಕು? ರೀಸೆಂಟ್ಲಿ ನಾನು ಬ್ಲಡ್ ಟೆಸ್ಟ್ ಮಾಡಿದ್ದೇನೆ, ನನ್ನ ಹಿಮೋಗ್ಲೋಬಿನ್ ಎಂಟಿದೆ, ಒಂಬತ್ತಿದೆ, ಹತ್ತಿದೆ. ಊಟ ಕರೆಕ್ಟ್ ಆಗಿ ಮಾಡ್ತಾ ಇದ್ದೀನಿ, ಬಟ್ ಯಾಕೋ ಹಿಮೋಗ್ಲೋಬಿನ್ ಕಡಿಮೆ ಆಗ್ತಾ ಇದೆ. ಸ್ವಲ್ಪ ಕೆಲಸ ಮಾಡಿದ್ರೆ ಆಯಾಸ ಆಗ್ತಾ ಇದೆ, ನಡೆದ್ರೆ ಉಪ್ಸ ಬರುತ್ತೆ, ಮೈನಲ್ಲಿ ಶಕ್ತಿ ಇಲ್ಲ. ಅಥವಾ ನೀವು ಪ್ರೆಗ್ನೆಂಟ್ ಇದ್ದೀರಾ, ಪ್ರೆಗ್ನೆನ್ಸಿನಲ್ಲಿ ಏನಾಗಿದೆ, ರಕ್ತ ಕಡಿಮೆ ಆಗಿದೆ, mane maddu ಹೇಳ್ಕೊಡಿ. ನಮಸ್ಕಾರ ವೀಕ್ಷಕರೇ, ನಾನು dr narayan mudgale, Ayurvedic ತಜ್ಞ, ಆಯುರ್ವೇದಿಕ್ ಕನ್ಸಲ್ಟೆಂಟ್, ಆಯುರ್ವೇದಿಕ್ ಸೆಕ್ಸಾಲಜಿಸ್ಟ್. ಇವತ್ತು ರಕ್ತ ಜಾಸ್ತಿ ಆಗ್ಬೇಕಂದ್ರೆ ಏನ್ ಮಾಡಬೇಕು? ಹಿಮೋಗ್ಲೋಬಿನ್ ಜಾಸ್ತಿ ಆಗ್ಬೇಕಂದ್ರೆ ಏನ್ ಮಾಡಬೇಕು? ರೀಸೆಂಟ್ಲಿ ನಾನು ಬ್ಲಡ್ ಟೆಸ್ಟ್ ಮಾಡಿದ್ದೇನೆ, ನನ್ನ ಹಿಮೋಗ್ಲೋಬಿನ್ ಎಂಟಿದೆ, ಒಂಬತ್ತಿದೆ, ಹತ್ತಿದೆ. ಊಟ ಕರೆಕ್ಟಾಗಿ ಮಾಡ್ತಾ ಇದ್ದೀನಿ, ಬಟ್ ಯಾಕೋ ಹಿಮೋಗ್ಲೋಬಿನ್ ಕಡಿಮೆ ಆಗ್ತಾ ಇದೆ. ಸ್ವಲ್ಪ ಕೆಲಸ ಮಾಡಿದ್ರೆ ಆಯಾಸ ಆಗ್ತಾ ಇದೆ, ನಡೆದ್ರೆ ಉಪ್ಸ ಬರುತ್ತೆ, ಮೈನಲ್ಲಿ ಶಕ್ತಿ ಇಲ್ಲ. ಅಥವಾ ನೀವು ಪ್ರೆಗ್ನೆಂಟ್ ಇದ್ದೀರಾ, ಪ್ರೆಗ್ನೆನ್ಸಿನಲ್ಲಿ ಏನಾಗಿದೆ, ರಕ್ತ ಕಡಿಮೆ ಆಗಿದೆ. ಅದೇ ಯಾವುದೋ ಕೆಮಿಕಲ್ ಬೇಡ ನಮಗೆ, mane maddu ಹೇಳ್ಕೊಡಿ. ಫಸ್ಟು ಒನ್ ಕ್ಯಾರೆಟ್, ಆಮೇಲೆ ಹಾಫ್ ಬೀಟ್ರೂಟ್ ಅಥವಾ ಎರಡು ಕ್ಯಾರೆಟು ಹಾಫ್ ಬೀಟ್ರೂಟ್ ಮಿಕ್ಸಿನಲ್ಲಿ ಹಾಕಿ ಜ್ಯೂಸ್ ಮಾಡಿ. ಜ್ಯೂಸ್ ಮಾಡಿಬಿಟ್ಟು ದಿನ ಬೆಳಗ್ಗೆ ಒಂದು ಸತಿ, ರಾತ್ರಿ ಒಂದು ಸತಿ ಕುಡೀರಿ. ಒಂದು ಎರಡು ಅಥವಾ ಮೂರು ತಿಂಗಳು ತೊಳಿ. ಇದು ಎಲ್ಲರೂ ತೊಗೋಬೋದು. ನನಗೆ ಶುಗರ್ ಇದೆ, ತೊಳಿ, ಏನು ಪ್ರಾಬ್ಲಮ್ ಇಲ್ಲ. ಇದರಿಂದ ಹಿಮೋಗ್ಲೋಬಿನ್ ತುಂಬ ಬೇಗ ಇಂಪ್ರೂವ್ ಆಗುತ್ತೆ. ಎರಡನೇದು ಕಡಲೆ ಬೀಜ ಮತ್ತು ಜಾಗರಿ ಅಥವಾ ಬೆಲ್ಲ. ಸ್ಪೆಷಲಿ ಪ್ರೆಗ್ನೆನ್ಸಿನಲ್ಲಿ ಹಳ್ಳಿ ಊರಿನಲ್ಲಿ ಎಲ್ಲರೂ ಮಾಡೇ ಮಾಡ್ತಾರೆ, ಸಿಟಿನಲ್ಲಿ ಬಹುಶಃ ತುಂಬ ಜನರಿಗೆ ಗೊತ್ತಿರಲ್ಲ. ಕಡಲೆ ಬೀಜನ ಸ್ವಲ್ಪ ಪುಡಿ ಮಾಡಿಬಿಟ್ಟು ಬೆಲ್ಲ ಜೊತೆ ಮಿಕ್ಸ್ ಮಾಡಿ ಒಂದು ಉಂಡೆ ಥರ ಲಡ್ಡು ಥರ ಮಾಡಿಬಿಟ್ಟು ಮನೆಯಲ್ಲಿ ಒಂದು ಬಾಕ್ಸ್ನಲ್ಲಿ ಹಾಕ್ಬಿಟ್ಟು ಇಟ್ಬಿಡಿ. ಆ ಯಾವ ಮಹಿಳೆ ಗರ್ಭಿಣಿ ಇದ್ದಾಳೆ, ಪ್ರೆಗ್ನೆಂಟ್ ಇದ್ದಾಳೆ, ದಿನ ಬೆಳಗ್ಗೆ ಒಂದು, ರಾತ್ರಿ ಒಂದು ದಿನ ತಿನ್ಬೇಕು. ಇದು ತಿನ್ಬಿಟ್ರೆ ಯಾವುದೋ ಬೇರೆ ಎಕ್ಸ್ಟ್ರಾ ಸಪ್ಲಿಮೆಂಟ್ ಅವಶ್ಯಕತೆನೇ ಇಲ್ಲ. ಮೂರನೇದು ಖರ್ಜೂರ. ಖರ್ಜೂರನಲ್ಲಿ ನ್ಯಾಚುರಲ್ ಫಾರ್ಮ್ ಆಫ್ ಐರನ್ ಮತ್ತು ಮ್ಯಾಂಗನೀಸ್ ಇರುತ್ತೆ. ದಿನ ಏನು ಮಾಡಿ, ಎರಡು ಅಥವಾ ಮೂರು ಖರ್ಜೂರ ಹಾಲಿನಲ್ಲಿ ಚೆನ್ನಾಗಿ ಕುದಿಸ್ಬಿಡಿ. ಆಮೇಲೆ ಸ್ವಲ್ಪ ಹಾಲು ತಣ್ಣಗಾದ್ಮೇಲೆ ಫಸ್ಟ್ ಅದು ಹಾಲು ಕುಡೀರಿ. ಆಮೇಲೆ ಏನು ಖರ್ಜೂರ ಇದೆಯಲ್ಲ, ಸ್ಲೋಲಿ ಸ್ಲೋಲಿ ಚ್ಯೂ ಮಾಡಿಬಿಡ್ತೀನಿ. ಇದನ್ನು ಒಂದು ರಕ್ತ ಜಾಸ್ತಿ ಮಾಡ್ಬೇಕಂದ್ರೆ ಒಂದು ಒಳ್ಳೆ ಔಷಧಿ. ನಾಲ್ಕನೇದು ಅಂಜರ. ಅಂಜೀರ ಏನು ಮಾಡಬೇಕು, ದಿನ ರಾತ್ರಿ ಮಲಗುವಾಗ ಹಾಲಿನಲ್ಲಿ ನೆಂದಿಡಿ. ಬೆಳಗ್ಗೆ ಎದ್ಮೇಲೆ ಫಸ್ಟು ಬ್ರಷ್ ಆದಮೇಲೆ ಅದು ನೀರು ಕುಡೀರಿ, ಆಮೇಲೆ ಅದು ಅಂಜೀರ ತಿನ್ನಿ. ಆಮೇಲೆ ದಾಳಿಂಬ್ರೆ. ದಾಳಿಂಬ್ರೆ natural form of folic acid. Folic acid ಏನು ಮಾಡುತ್ತೆ, ಬ್ಲಡ್ ಆಗಬೇಕಂದ್ರೆ ಹೆಲ್ಪ್ ಮಾಡುತ್ತೆ. ಸೊ ಜೊತೆಗೆ ಗ್ರೀನ್ ವೆಜಿಟೇಬಲ್ಸ್, ಎಲ್ಲ ಹಸಿ ತರಕಾರಿಗಳು, ಅದರಲ್ಲಿ ರಿಚ್ ಫಾರ್ಮ್ ಆಫ್ ಏನಿರುತ್ತೆ ಫೋಲಿಕ್ ಆ್ಯಸಿಡು ಮತ್ತು ಐರನ್ ಇರುತ್ತೆ. ಸೊ ಇದರಿಂದ ಏನಾಗುತ್ತೆ, ಇವು ಐರನ್ ಡೆಫಿಷಿಯನ್ಸಿ ಅನಿಮಿಯಾ ಅಥವಾ ಫೋಲಿಕ್ ಆ್ಯಸಿಡ್ ಡೆಫಿಷಿಯನ್ಸಿ ಅನಿಮಿಯಾ ಅಂತ ಹೇಳ್ತಾರೆ. ಸಾಮಾನ್ಯ ಸ್ಪೆಷಲಿ ಫಿಮೇಲ್ನಲ್ಲಿ ವೆರಿ ಕಾಮನ್ ಇದು ಅನಿಮಿಯಾ. ಯಾಕಂದರೆ ಅವ್ರ ಮನೆ ಕೆಲಸನಲ್ಲಿ ಇಷ್ಟು ಬಿಜಿ ಇರ್ತಾರೆ, ಬೆಳಗ್ಗೆ ಟಿಫಿನ್ ಸ್ಕಿಪ್ ಮಾಡಿದಿರ್ತಾರೆ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಅವ್ರು ಏನಾಗುತ್ತೆ ತಿಂಡಿ ಆಗುತ್ತೆ, ಆಮೇಲೆ ಲಂಚ್ ಒಂದ್ಸತಿ ಮಾಡ್ತಾರೆ ಬಿಡ್ತಾರೆ, ಡೈರೆಕ್ಟ್ ರಾತ್ರಿ ಊಟ ಮಾಡ್ತಾರೆ. ಇದರಲ್ಲಿ ಏನಾಗುತ್ತೆ, ಅವ್ರ ಬಾಡಿಗೆ ಎಷ್ಟು ನ್ಯೂಟ್ರಿಯೆಂಟ್ ಬೇಕು ಅಷ್ಟು ನ್ಯೂಟ್ರಿಯೆಂಟ್ ಸಿಗಲ್ಲ. ಮತ್ತು ಸ್ಪೆಷಲಿ ಯಾರು ಪಾಪ ಕೆಲಸ ಮಾಡ್ತಾರೆ ಅಥವಾ ವರ್ಕಿಂಗ್ ವುಮೆನ್ ಇದ್ದಾಳೆ, ಆಕಿ ಜಾಬು ನೋಡಬೇಕು ಮನೇನ ನೋಡಬೇಕು. ಒಂದೊಂದು ಸರ್ತಿ ಮನೆಗೆ ಎಕ್ಸ್ಟ್ರಾ ಟೈಮ್ ಕೊಡ್ತಾರೆ, ಜಾಬಿಗೆ ಎಕ್ಸ್ಟ್ರಾ ಟೈಮ್ ಕೊಡ್ತಾರೆ, ಬಟ್ ಸ್ವಂತಿಗೆ ಟೈಮ್ ಕೊಡಲ್ಲ. ಅದರಿಂದ ಅವ್ರಿಗೆ ಅನಿಮಿಯಾ ಆಗುತ್ತೆ ಅಥವಾ ರಕ್ತ ಕಡಿಮೆ ಆಗುತ್ತೆ. ಈ ಸಣ್ಣ ಸಣ್ಣ mane maddu ನೀವು ಆರಾಮಾಗಿ ಸೇವಿಸ್ಬಿಟ್ಟು ನಿಮ್ಮ ಹಿಮೋಗ್ಲೋಬಿನ್ ಏನಿದೆಯಲ್ಲ ಅದಕ್ಕೆ ಇಂಪ್ರೂವ್ ಮಾಡ್ಬೋದು. ಅದಕ್ಕೆ ಯಾವುದೋ ರೀತಿ ನಿಮಗೆ ಇಂಜೆಕ್ಷನ್ ಮುಖಾಂತರ ಅಥವಾ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮುಖಾಂತರ ಅಥವಾ ಕೆಮಿಕಲ್ ಪಿಲ್ಸ್ ಮುಖಾಂತರ ರಕ್ತ ಜಾಸ್ತಿ ಮಾಡೋಕ್ಕಿಂತ ನ್ಯಾಚುರಲ್ ವೇದಿಂದ ರಕ್ತ ಜಾಸ್ತಿ ಮಾಡ್ಬೋದು. ವೀಕ್ಷಕರೇ, ಈ ಥರ ಮತ್ತೆ ಇಂಟ್ರೆಸ್ಟಿಂಗ್ ವಿಡಿಯೋ ಬರುವ ದಿನಗಳಲ್ಲಿ ನಿಮಗೆ ನೋಡ್ಬೇಕಂತಂದ್ರೆ ಯಾವುದೋ ಪರ್ಟಿಕ್ಯುಲರ್ ವಿಷಯ ಬಗ್ಗೆ ನಿಮಗೆ ವಿಡಿಯೋನು ಮಾಡಿ ಅಂತ ಹೇಳಿದ್ರೆ ಆ ಪರ್ಟಿಕ್ಯುಲರ್ ವಿಷಯ ಬಗ್ಗೆನೇ ನಾನು ಬರೋ ದಿವಸದಲ್ಲಿ ವಿಡಿಯೋ ಮಾಡ್ತೀನಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ ಏನಿದೆ ನೋಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಧನ್ಯವಾದ.